ನಮಸ್ಕಾರ ಸ್ನೇಹಿತರೆ, Ayurvedic tips in Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಾಲಿಗೆ ಹಿಂಬಡಿ ಹೊಡೆದಿರುವುದು, ಪಾದಗಳು ಉರಿ, ಕಾಲು ನೋವು, ಈ ರೀತಿಯಾದ ಸಮಸ್ಯೆಗೆ ಪ್ರತಿನಿತ್ಯ ಮನೆಯಲ್ಲೇ ಬಳಸುವಂತಹ ಪದಾರ್ಥಗಳಿಂದ ನಾವು ಮನೆಯಲ್ಲಿಯೇ ರೆಮಿಡಿಯನ್ನು ಹೇಗೆ ತಯಾರು ಮಾಡಿಕೊಳ್ಳುವುದು ಅಂತ ಈ ವಿಡಿಯೋದ ಮೂಲಕ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಬನ್ನಿ, ಈ ರೀತಿಯಾಗಿ ಪಾದಗಳು ಒಡೆದಿರುವುದು, ಸೀಳು ಬಿಟ್ಟಿರುವುದು, ತುಂಬಾ ಉರಿ, ಮೆಟ್ಲು ಹತ್ತಲಿಕ್ಕೆ ಇಳಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಆಗುವಂಥವರಿಗೆ ತುಂಬ ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು. ಈ ರೆಮಿಡಿಯನ್ನು ನಾವು ತಯಾರು ಮಾಡ್ಕೊಳ್ಳೋದು ಹೇಗೆ ಅಂತ ನಾವು ಹೇಳ್ತಿದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ ಯಾವ ರೀತಿಯಾಗಿ ನಾವು ತಯಾರು ಮಾಡ್ಕೊಳ್ಳೋದು ಅಂತ. ಸ್ನೇಹಿತರೆ, ಮೊದಲಿಗೆ ಇದಕ್ಕೆ ಒಂದು ಇದು ಉಳಕಲ್ಲ ಥರಲ್ಲ ಚಿಕ್ಕದಾಗಿರುತ್ತಂಥ ಉಳಕಲ್ಲು ತಗೊಂಡು ಇದಕ್ಕೆ ಪಟಿಕ ಅಂತ ಹೆಸರು ಸ್ನೇಹಿತರೆ. ಪಟಿಕ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ, ದೊಡ್ಡ ದೊಡ್ಡ ಕಿರಾಣಿ ಶಾಪ್ಗಳಲ್ಲಿ ಕೂಡ ದೊರೆಯುತ್ತೆ. ಪಟಿಕವನ್ನು ತಗೊಂಡು ಸ್ಫಟಿಕ ಪಟಿಕ ಅಂತ ಎರಡು ಹೆಸರಿದೆ, ಯಾವುದಾದ್ರೂ ಹೆಸರಲ್ಲಿ ಕರಿಬೋದು ಸ್ನೇಹಿತರೆ. ಇದನ್ನು ಒಂದು ಚಮಚದಷ್ಟು ನಾವು ನುಣ್ಣಗೆ ಗಂಧದ ಥರ ಇದನ್ನು ಪುಡಿ ಮಾಡ್ಕೋಬೇಕು ಸ್ನೇಹಿತರೆ. ಇದರಲ್ಲಿ ಚಿಕ್ಕ ಒಳಕಲ್ಲಿನಲ್ಲಿ ಹಾಕ್ಕೊಂಬಿಟ್ಟು ಈ ರೀತಿ ಕುಟ್ಕೊಂಡು ಜಜ್ಕೊಂಡು ಚೆನ್ನಾಗಿ ಜಜ್ಕೊಂಬಿಟ್ಟು ಇದಕ್ಕೆ ನಾವು ಇನ್ನೊಂದು ರೆಮಿಡಿನ ಆ್ಯಡ್ ಮಾಡ್ಕೋಬೇಕು ಸ್ನೇಹಿತರೆ. ಇನ್ನೊಂದು ಪದಾರ್ಥ ಯಾವುದಂದರೆ, ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಈ ಸ್ಫಟಿಕವನ್ನು ಬಳಸುವುದರಿಂದ ಹಿಮ್ಮಡಿ ಒಡೆದಿರುವುದು, ಕಾಲು ಬಿರುಕಾಗಿರುವುದನ್ನು, ಪಾದಗಳನ್ನು ಉರಿ, ಈ ಎಲ್ಲ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಇದನ್ನು ಬಳಸುವುದರಿಂದ ನಮಗೆ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆಯೇ ಇದು ಕರ್ಪೂರ, ಒಂದು ಎರಡು ಕರ್ಪೂರವನ್ನು ತೆಗೆದುಕೊಂಡ್ಬಿಟ್ಟು ಕರ್ಪೂರವನ್ನು ಇದನ್ನು ಅದೇ ರೀತಿಯಾಗಿ ತುಂಬ ಕಾಲು ಒಡೆದಿರ್ಬೋದು, ಉರಿ ಇರ್ಬೋದು, ತುಂಬ ನಮಗೆ ನಡಿಲಿಕ್ಕೆ ತುಂಬ ತೊಂದರೆ ಆಗುತ್ತಿರುತ್ತೆ, ರಕ್ತ ಸ್ರಾವದಂಗೂ ಆಗ್ತಾಯಿರುತ್ತೆ ಕಾಲು ಬಿರುಕು ಬಿಟ್ಟು, ಅದೆಲ್ಲದಕ್ಕೂ ಇದು ತುಂಬಾ ಒಳ್ಳೆಯ ಸಹಕಾರಿಯಾಗಿ ಇರುತ್ತೆ ಸ್ನೇಹಿತರೆ. ಇದನ್ನು ಬಳಸುವುದರಿಂದ ಕರ್ಪೂರವು ನಮಗೆ ತುಂಬ ಒಳ್ಳೆಯ ಬೆನಿಫಿಟ್ ಇದೆ ಇದರಿಂದ. ಇದನ್ನು ಒಂದು ಚಮಚದಷ್ಟು ಸೇರಿಸ್ಕೊಬಿಟ್ಟು ಇದಕ್ಕೆ. ಇದಾದ ನಂತರ ಇನ್ನೊಂದು ಇದೆ ಸ್ನೇಹಿತರೆ, ಅದೇನಪ್ಪ ಅಂತಂದರೆ, ಹಾಗೆಯೇ ಸ್ನೇಹಿತರೆ ಈ ರೀತಿ ಮಾಡಿಕೊಂಡು ಸ್ವಲ್ಪ ನೀರು ಇದಕ್ಕೆ 2-3 ಚಮಚದಷ್ಟು ನೀರು ಆ್ಯಡ್ ಮಾಡ್ಕೋಬೇಕು. ನೀರನ್ನು ಸೇರಿಸ್ಕೊಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೆ ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ನಾವು ಶಾಂಪೂನ್ನು, ಮನೆಯಲ್ಲಿ ಯೂಸ್ ಮಾಡುವಂಥ ಶಾಂಪೂನ ನಾವು ಆ್ಯಡ್ ಮಾಡೋಣ. ಈ ರೀತಿ ಅರ್ಧ ಚಮಚದಷ್ಟು ಶಾಂಪು ಹಾಕೋದ್ರಿಂದ ತುಂಬ ಒಳ್ಳೆಯ ಕಾಲಲ್ಲಿ ಕೊಳೆ, ಧೂಳು ಈ ಥರ ಎಲ್ಲ ಕೂತಿರುತ್ತಲ್ಲ, ಅದೆಲ್ಲವನ್ನು ಸ್ವಚ್ಛ ಮಾಡಲಿಕ್ಕೆ ಸಹಾಯ ಮಾಡುತ್ತೆ ಇದು ಶಾಂಪು ಹಾಕೋದ್ರಿಂದ ಸ್ನೇಹಿತರೆ. ಇದನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಶಾಂಪು ಸೇರಿಸಾದ್ಮೇಲೆ ಇನ್ನೊಂದು ಸ್ವಲ್ಪ ಸ್ವಲ್ಪ ನಮಗೆ ಜಾಸ್ತಿ ಬೇಕಾಗುತ್ತೆ ಕಾಲಿಗೆಲ್ಲ ಹಾಕಿ ಒರೆಸ್ಕೊಳ್ಳಿಕ್ಕೆ. ಇದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮೂರು ಚೆನ್ನಾಗಿ ಇದರಲ್ಲಿ ಮಿಶ್ರಣ ಆಗುವಂಗೆ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಸ್ನೇಹಿತರೆ, ಕೊಬ್ಬರಿ ಎಣ್ಣೆಯನ್ನು ನಾವು ಒಂದು ಚಮಚದಷ್ಟು ಸೇರಿಸ್ಕೊಳ್ಳೋಣ. ಕೊಬ್ಬರಿ ಎಣ್ಣೆಯೂ ಸಹ ಅಷ್ಟೇ ನಮ್ಮ ಪಾದವನ್ನು ಸ್ಮೂತಾಗಿ ಇಡಲಿಕ್ಕೆ ತುಂಬ ಸಹಕಾರಿಯಾಗಿರುತ್ತೆ. ಇದನ್ನು ಈ ರೀತಿ ಮಿಕ್ಸ್ ಮಾಡಿ ನೀರು ಹಾಕಿ ಆದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಸ್ನೇಹಿತರೆ, ಇದನ್ನು ಹಾಗೆ ಸ್ವಲ್ಪ ಇಟ್ಬಿಟ್ಟು ಇನ್ನೊಂದು ರೆಮಿಡಿ ಇದೆ, ನಾನು ಹೇಳ್ಕೊಡ್ತೀನಿ, ಅದನ್ನು ತಯಾರು ಮಾಡ್ಕೊಳ್ಳೋಣ. ಈ ಕಾಲಿಗೆ ಎಣ್ಣೆಯನ್ನು ಮಸಾಜ್ ಈ ರೀತಿ ಮಾಡ್ಕೊಳ್ಳಿಕ್ಕೆ ಇನ್ನೊಂದು ಎಣ್ಣೆಯನ್ನು ನಾವು ತಯಾರು ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಒಂದು ಈರುಳ್ಳಿಯನ್ನು ತೆಗೆದುಕೊಂಡ್ಬಿಟ್ಟು ಇದಕ್ಕೆ ಒಂದು ಅರ್ಧ ಈರುಳ್ಳಿ ಆದರೆ ಸಾಕಾಗುತ್ತೆ ಸ್ನೇಹಿತರೆ. ಇದು ಅರ್ಧ ಈರುಳ್ಳಿ ತಗೊಂಡ್ಬಿಟ್ಟು ನಾವು ಈ ರೀತಿ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಅದನ್ನು ತುರ್ಕೋಬೇಕು, ಚೆನ್ನಾಗಿ ತುರ್ಕೊಂಡು. ಹಾಗೆಯೇ ಈರುಳ್ಳಿಯನ್ನು ಸೇವನೆ ಮಾಡುವುದರಿಂದ, ಹಸಿ ಈರುಳ್ಳಿ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಒಳ್ಳೆಯ ಒಂದು ಬೆನಿಫಿಟ್ ಇದೆ ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಆ ಈರುಳ್ಳಿ ಸೇವನೆಯಿಂದ. ನೋಡಿ, ಈ ರೀತಿ ಅರ್ಧ ತಿರ್ಕೊಂಬಿಟ್ಟು ಅರ್ಧ ಈರುಳ್ಳಿಯನ್ನು ಚೆನ್ನಾಗಿ ತುರ್ಕೊಂಡು ಅದಾದ ನಂತರ 3 ಎಸಳು ನಾನು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಆ ಬೆಳ್ಳುಳ್ಳಿಯನ್ನು ನಾವು ಇದೇ ರೀತಿ ಈರುಳ್ಳಿ ತುರ್ಕೊಂಡ ರೀತಿಯೇ ಅದನ್ನು ತುರ್ಕೋಬೇಕು. ಚೆನ್ನಾಗಿ ತುರ್ಕೊಂಡು ಆದ ನಂತರ ಈರುಳ್ಳಿ ಬೆಳ್ಳುಳ್ಳಿನೂ ಅಷ್ಟೇ ಸ್ನೇಹಿತರೆ, ನಮ್ಮ ದೇಹಕ್ಕೆ ತುಂಬಾ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಪ್ರತಿದಿನ ಸೇವನೆ ಮಾಡೋದ್ರಿಂದ ನಮಗೆ ಇದರಲ್ಲಿ ತುಂಬ ಆರೋಗ್ಯಕರವಾದ ಬೆನಿಫಿಟ್ಗಳಿವೆ ಸ್ನೇಹಿತರೆ. ಇದನ್ನು ಈ ರೀತಿ ಎರಡನ್ನು ತುರಿದಾದ ನಂತರ ಇದನ್ನು ಒಂದು ಮೂರನ್ನ ಒಂದು 10ರಿಂದ 12ರಷ್ಟು ಮೆಣಸನ್ನು ಸೇರಿಸ್ಕೋಬೇಕು. ಚೆನ್ನಾಗಿ ಜಜ್ಕೊಂಬಿಟ್ಟು ಅದು ಪುಡಿ ಮಾಡಿಕೊಂಡು ಈ ರೀತಿ ಪುಡಿ ಮಾಡಿ ನಂತರ ಅದನ್ನು ತರ್ಗ ತರ್ಗ ಆದ ನಂತರ ಇದನ್ನು ಪುಡಿ ಮಾಡಿ ಆದ ನಂತರ ಇದನ್ನು ಒಂದು ಚಿಕ್ಕ ಬಾಣಲಿ ಇರ್ಬೋದು, ಇಲ್ಲ ಒಂದು ಬೌಲ್ ಇರ್ಬೋದು, ಯಾವುದಾದ್ರೂ ಒಂದು ತೊಗೊಂಬಿಟ್ಟು ಅದರಲ್ಲಿ ಎಣ್ಣೆ, ಹರಳೆಣ್ಣೆ ಇಲ್ಲ ಎಳ್ಳೆಣ್ಣೆ ಎರಡರಲ್ಲಿ ಯಾವುದಾದ್ರು ಒಂದು ಎಣ್ಣೆಯನ್ನು ಸೇರಿಸ್ಕೊಂಡು ಅದಕ್ಕೆ ಇದನ್ನು ಆ್ಯಡ್ ಮಾಡಿಕೊಂಡು ನಾವು ತುರ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪೇಸ್ಟನ್ನು ಎರಡನ್ನೂ ಇದಕ್ಕೆ ಆ್ಯಡ್ ಮಾಡಿ ನಂತರ ಆ ಮೆಣಸು ಜಜ್ಕೊಂಡಿರೋದನ್ನು ಮೆಣಸನ್ನು ಆ್ಯಡ್ ಮಾಡಿ ಮೂರನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರದಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಸ್ನೇಹಿತರೆ, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು 4ರಿಂದ 5 ನಿಮಿಷ ಇದನ್ನು ಕುದಿಸ್ಕೋಬೇಕು. ಈ ಎಲ್ಲ ನಾವು ಏನು ಹಾಕಿರ್ತೀವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು ಎಲ್ಲ ತತ್ವವು ಇದರಲ್ಲಿ ಎಣ್ಣೆಯಲ್ಲಿ ಹೀರ್ಕೋಬೇಕು. ಎಣ್ಣೆಯಲ್ಲಿ ಹೀರ್ಕೊಳ್ಳೋ ಹಾಗೆ ನಾವು ಚೆನ್ನಾಗಿ ತುರ್ಕೊಂಡು ಇದನ್ನು ಈ ರೀತಿ ಕುದಿಸ್ಕೋಬೇಕು. ಗ್ಯಾಸ್ ಸ್ಟವ್ ಆಫ್ ಮಾಡಿ ಈ ರೀತಿ ಆದಮೇಲೆ ಸ್ನೇಹಿತರೆ, ಸ್ವಲ್ಪ ತಣ್ಣಗಾಗಲಿಕ್ಕೆ ನಾವು ಕೆಳಗಡೆ ಇಳಿಸಿ ಬಿಡಬೇಕು. ಒಂದು ಸಲ ಮಿಕ್ಸ್ ಮಾಡಿಕೊಂಡು ಕೆಳಗೆ ಇಟ್ಟು ಅದಾದಮೇಲೆ ತಣ್ಣಗಾದ ನಂತರ ನಾವು ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ಸೋಸ್ಕೊಂಡು ನಂತರದಲ್ಲಿ ಈ ಥರ ಸೋಸ್ಕೊಂಡಾದಮೇಲೆ ನೋಡಿ, ನಮ್ಮ ಮನೆಯಲ್ಲಿ ಯಾವ ರೀತಿ ತಯಾರಾಯಿತು. ಫಿಲ್ಟ್ರ್ ಮಾಡಿ ಇದನ್ನೇ ಪಾದಗಳಿಗೆ ನಾವು ಇಲ್ಲಿ ನೋಡಿ, ಹಿಮ್ಮಡಿ ಒಡೆದಿರುವಂಥವ್ರಿಗೆ ನಾವು ಹಾಕಿ ತೋರಿಸ್ತಾ ಇದ್ದೀವಿ. ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನಾವು ತೋರಿಸ್ತೀವಿ ಸ್ನೇಹಿತರೆ. ನೋಡಿ, ಹಿಮ್ಮಡಿ ಈ ಥರ ಒಡೆದಿರೋದಕ್ಕೆ ಮೊದಲಿಗೆ ನಾವು ಒಂದು ಸ್ವಲ್ಪ ಆಗಲೇ ರೆಮಿಡಿ ರೆಡಿ ಮಾಡ್ಕೊಂಡಿದ್ದಲ್ಲ ಮೊದಲೇ, ಅದನ್ನು ಇದಕ್ಕೆ ಚೆನ್ನಾಗಿ ಮಸಾಜ್ ಥರ ಮಾಡಿಬಿಟ್ಟು ಒಂದು ಟಿಶ್ಯೂ ಪೇಪರ್ ಇಲ್ಲ ಒಣ ಬಟ್ಟೆಯಿಂದ ಒರೆಸ್ಬೇಕು. ಇದನ್ನು ನೀಟಾಗಿ ಎಲ್ಲ ಎಲ್ಲಿ ಹಿಮ್ಮಡಿ ಒಡೆದಿರುತ್ತೋ ಪಾದಗಳೆಲ್ಲ ಪೂರ್ತಿ ಪಾದಗಳಿಗೆಲ್ಲ ಹಚ್ಚಿ ಮಸಾಜ್ ಥರ ಮಾಡಿ ಈ ರೀತಿಯಾಗಿ ಪಾಲಿಶ್ ಮಾಡ್ಥರ ಮಾಡಿ ಒಣ ಬಟ್ಟೆ ಇಲ್ಲ ಟಿಶ್ಯೂ ಪೇಪರಿಂದ ಒರೆಸ್ಬೇಕು. ಒಣ ಬಟ್ಟೆಯಿಂದ ಈಗ ಒರೆಸ್ಬಿಟ್ಟು ಒರೆಸಿ ಆದ ನಂತರ ನಾವು ಎಣ್ಣೆ ಏನು ತಯಾರು ಮಾಡ್ಕೊಂಡಿರ್ತೀವಲ್ಲ, ಆ ಎಣ್ಣೆಯನ್ನು ಸಹ ಇದೇ ರೀತಿಯಾಗಿ ಮಸಾಜ್ ಥರನೇ ಹಚ್ಚಿ ಮಸಾಜ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಾಲಲ್ಲಿ ಎಲ್ಲ ಚೆನ್ನಾಗಿ ನಿಧಾನವಾಗಿ ಸ್ಪರ್ಶ ಮಾಡಿಸಿ ಎಲ್ಲವನ್ನು ಈ ರೀತಿ ನಾವು ಹಚ್ಚುವುದರಿಂದ ಸ್ನೇಹಿತರೆ, ಒಡೆದ ಹಿಮ್ಮಡಿ ಏನಿದೆಯಲ್ಲ ಎಲ್ಲ 2-3 ದಿನದಲ್ಲೇ ಅದು ಕೂಡ್ಕೊಂಡ್ಬಿಡುತ್ತೆ. ಹಾಗೆ ತುಂಬ ನೈಸ್ ಆಗುತ್ತೆ ಪಾದ. ನಿಮಗೆ ಯಾವುದೇ ಉರಿ ಇರಲ್ಲ, ಏನಿರಲ್ಲ. ಸೀಳಿರುವ ಚರ್ಮ ಕೂಡ ಕೂಡ್ಕೊಂಡು ಹೊಸ ಚರ್ಮ ನಿಮಗೆ ಹುಟ್ಟುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ವಾರದಲ್ಲಿ ಒಂದಿನ ಇಲ್ಲ 2 ದಿನ ಈ ರೀತಿ ಮಾಡಿಬಿಟ್ರೆ ಸಾಕು. ಮನೆಯಲ್ಲೇ ನಾವು ಹಣವಿಲ್ಲದೇ ಯಾವ ರೀತಿ ತಯಾರು ಮಾಡ್ಕೊಳ್ಳೋದಂತ ಹೇಳ್ಕೊಟ್ನೆಲ್ಲ ಸ್ನೇಹಿತರೆ. ಈ ರೀತಿ ನೀವು ಮನೆಯಲ್ಲಿ ಪ್ರತಿದಿನ ವಾರದಲ್ಲಿ 2 ದಿನ ಈ ಮಾಡಿದ್ರಂದರೆ ನೋಡಿ, ಈ ರೀತಿಯಾಗಿ ಒಡೆದಿರುವ ಹಿಮ್ಮಡಿಗಳು ನಿಮಗೆ ತುಂಬ ಉಪಕಾರಿಯಾಗುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಯ್ತಲ್ಲ ಸ್ನೇಹಿತರೆ, ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮ ಕಾಮೆಂಟ್ಗಾಗಿ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.